Good evening friends, ಈಗ ಕ್ವಿಕ್ಕಾಗಿ ಒಂದು ಇವತ್ತಿನ ದಿನ ಕಚೋರಿ ಚಾಟನ್ನು ಮಾಡೋಣ. ಈ ಕಚೋರಿ ಚಾಟ್ ಮಾಡೋದಕ್ಕೋಸ್ಕರ ನಾನು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ ಮತ್ತು ಅದೇ ರೀತಿಯಲ್ಲಿ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ ಮತ್ತು ಸ್ವೀಟ್ ಮತ್ತು ಖಾರದ ಸಾಸ್ಗಳನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕಚೋರಿಯನ್ನು ತೊಗೊಂಡಿದ್ದೀನಿ. ಈಗ ಕಚೋರಿಯನ್ನು ಸಣ್ಣದಾಗಿ ಹೆಚ್ಕೊಂಡು ನೋಡಿ, ಈ ರೀತಿಯಲ್ಲಿ ಹೆಚ್ಕೊಂಡು ಅದರ ಒಳಗಡೆಗೆಲ್ಲನೂ ಬರೋ ರೀತಿಯಲ್ಲಿ ಸ್ವೀಟ್ ಚಟ್ನಿ ಮತ್ತು ಖಾರ ಚಟ್ನಿ ಎರಡನ್ನೂ ಕೂಡ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಇದೇನೇ ಕಚೋರಿಗೆ ತುಂಬ ರುಚಿಯನ್ನು ಕೊಡುವಂಥದ್ದು. ಈ ರೀತಿಯಲ್ಲಿ ಎಲ್ಲ ಒಂದು ಸ್ಲೈಸ್ಗೂ ಕೂಡ ಸ್ವೀಟನ್ನು ಹಾಕ್ಕೊಳ್ಳೋದು ಮತ್ತು ಅದೇ ರೀತಿಯಲ್ಲಿ ಖಾರ ಚಟ್ನಿಯನ್ನು ಕೂಡ ಎಲ್ಲ ಸ್ಲೈಸ್ಗೂ ಹಾಕ್ಕೊಳ್ಳೋವಂಥದ್ದು. ಇದನ್ನೆಲ್ಲ ಹಾಕ್ಕೊಂಡ ನಂತರ ಈ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ ತುರಿಯನ್ನು ಅದ್ರ ಮೇಲೆಲ್ಲ ಹಾಕ್ಕೊಂಡು ಅದೇ ರೀತಿಯಲ್ಲಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿಯ ಒಂದು ಈರುಳ್ಳಿನೇನು ಹೆಚ್ಚ್ ಹೆಚ್ಚಿಟ್ಕೊಂಡಿದ್ದೀವಿ ಅದನ್ನು ಹಾಕಿ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಸ್ಪ್ರಿಂಕಲ್ ಮಾಡ್ಬೋದು. ನಮಗೆ ಇನ್ನೂ ಹೆಚ್ಚಿನ ಒಂದು ಮಜಾ ಬೇಕು, ಚಿಟ್ಚಾಟ್ ರುಚಿ ಬೇಕು ಅಂತಂದರೆ ಚಾಟ್ ಮಸಾಲ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಮತ್ತು ಕಾಂಗ್ರೆಸ್ ಕಡಲೆಕಾಯಿ ಬೀಜವನ್ನು ಹಾಕ್ಕೋಬೋದು. ಇಲ್ಲ ನಾನು ಮಿಕ್ಸ್ಚರ್ ಹಾಕ್ಕೊಳ್ತೀನಿ ಇನ್ನೂ ಎಕ್ಸ್ಟ್ರಾ ಅಂತಂದರೆ ಅದನ್ನು ಕೂಡ ಹಾಕ್ಕೋಬೋದು. ಈ ರೀತಿಯಲ್ಲೇ ಮನೆಯಲ್ಲೇ ತುಂಬ ರುಚಿಯಾಗಿ ಶುಚಿಯಾಗಿ ರೆಡಿ ಮಾಡಿ ನಮ್ಮ ಫ್ಯಾಮಿಲಿಯವ್ರಿಗೆ ಸಂತೋಷ ಪಡಿಸ್ಬೋದು ಫ್ರೆಂಡ್ಸ್.